ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ರವೆ ಉಂಡೆ ಮಾಡ್ತಾಯಿದ್ದೀನಿ. ನಾವು ಚಿಕ್ಕವರಾಗಿದ್ದಾಗ ಮನೇಲಿ ಏನಾದರೂ ತಿಂಡಿ ಕೇಳಿದಾಗ ಫಟ್ ಅಂತ ಮಾಡ್ಕೊಡ್ತಾ ಇದ್ದಂಥ ಒಂದು ಸ್ವೀಟ್ ರೆಸಿಪಿ ಇದು. ತುಂಬಾ ರುಚಿಯಾಗಿರುತ್ತೆ. ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಹತ್ತು ಹದಿನೈದು ನಿಮಿಷದಲ್ಲೇ ರೆಡಿ ಮಾಡ್ಬೋದಾದಂಥ ಒಂದು ಸ್ವೀಟ್ ರೆಸಿಪಿ. ದೇವ್ರ ನೈವೇದ್ಯಕ್ಕೂ ಕೂಡ ಮಾಡ್ಬೋದು, ಮತ್ತು ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಈಗಿಲ್ಲಿ ಒಂದು ಅರ್ಧ ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬಟ್ಲಷ್ಟು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಬಟ್ಲಷ್ಟು ರವೆ, ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಹತ್ತರಿಂದ ಹನ್ನೆರಡು ಒಣದ್ರಾಕ್ಷಿ, ಒಂದು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ, ಒಂದು ಆರರಿಂದ ಏಳು ಬಾದಾಮಿ, ಮೂರು ಏಲಕ್ಕಿಕಾಯಿ, ಒಂದು ಅರ್ಧ ಬಟ್ಲಷ್ಟು ತುಪ್ಪ, ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ, ಇಷ್ಟು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಮೊದಲಿಗೆ ಒಂದು ಬಾಣಲೆನ ಬಿಸಿಗಿಟ್ಟು ರವೆನ ಹಾಕಿ ನೀಟಾಗಿ ಹುರ್ಕೊತೀನಿ. ಅಂದರೆ ಫ್ರೈ ಮಾಡ್ಕೋಬೇಕು, ಡ್ರೈ ಫ್ರೈ. ನೀಟಾಗಿ ಒಳ್ಳೆ ಘಮ ಬರೋ ರೀತಿಲಿ ಹುರ್ಕೋಬೇಕು. ಈಗ ರವೆ ಹುರಿತಾ ಮಧ್ಯದಲ್ಲಿ ಹಾಲನ್ನು ಕಾಯೋದಕ್ಕೆ ಇಡ್ತೀನಿ. ಏಕೆಂದರೆ ನಾವು ರವೆ ಉಂಡೆಗೆ ಹಸಿ ಹಾಲು ಬಳಸಬಾರ್ದು, ಅದಕ್ಕೆ ಹಾಲನ್ನ ಕಾಯೋದಕ್ಕಿಟ್ಟರೆ ಅದು ಕಾದು ಆರ್ಕೊಳ್ಳುತ್ತೆ ಅಷ್ಟೊತ್ತಿಗೆ. ಈಗ ಇದಕ್ಕೆ ರವೆನ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರವೆ ಒಂದು ಅರ್ಧದಷ್ಟು ಫ್ರೈ ಆದಮೇಲೆ ಜೊತೆಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು ತುಪ್ಪ ಹಾಕಿ ಫ್ರೈ ಮಾಡೋದ್ರಿಂದ ಒಳ್ಳೆ ಘಮ ಬರುತ್ತೆ, ರವೆ ನೀಟಾಗಿ ರೋಸ್ಟಾಗಿ ಫ್ರೈ ಆಗುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ಅಷ್ಟರಲ್ಲಿ ಹಾಲು ಕೂಡ ಕಾದಿದೆ. ಈಗ ಸ್ಟವ್ ಆಫ್ ಮಾಡ್ಕೊತೀನಿ. ನೋಡಿ, ಈಗ ರವೆ ಕೂಡ ನೀಟಾಗಿ ಒಳ್ಳೆ ಹದಕ್ಕೆ ಒಳ್ಳೆ ಘಮ ಬರೋ ರೀತಿಲಿ ಫ್ರೈ ಆಗಿದೆ. ಈಗ ಇದನ್ನು ಒಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ. ಮತ್ತು ಅದೇ ಬಾಣಲಿನ ಬಿಸಿಗಿಟ್ಟು ಉಳಿದಿರೋಂಥ ತುಪ್ಪ ಅಂದರೆ ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪನ ಹಾಕಿ, ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ಪೀಸ್ಗಳನ್ನ ಹಾಕಿ ಅದು ಸ್ವಲ್ಪ ಒಂಬಣ್ಣ ಬರೋ ರೀತಿಲಿ ಫ್ರೈ ಮಾಡ್ಕೊತೀನಿ. ನಂತರ ಬಾದಾಮಿನ ಹಾಕಿ ಅದನ್ನು ಕೂಡ ಸಣ್ಣ ಸಣ್ಣ ಪೀಸ್ಗಳು ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಅದು ಕೂಡ ಹೊಂಬಣ್ಣ ಬರೋ ರೀತಿಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಒಣದ್ರಾಕ್ಷಿಗಳು ಒಂದು ಹತ್ತರಿಂದ ಹನ್ನೆರಡು ಒಣದ್ರಾಕ್ಷಿಗಳು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ನೀಟಾಗಿ ಫ್ರೈ ಆದಮೇಲೆ ಹುರಿದಿಟ್ಕೊಂಡಿರೋಂಥ ರವೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ತುಪ್ಪದಲ್ಲಿ ರವೆ ನೀಟಾಗಿ ಮಿಕ್ಸ್ ಆಗೋ ರೀತಿಲಿ ಮಿಕ್ಸ್ ಮಾಡ್ಕೋಬೇಕು. ನಂತರ ತುರಿದಿಟ್ಕೊಂಡಿರೋಂಥ ಒಣಕೊಬ್ಬರಿ ತುರಿನೂ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕೊಬ್ಬರಿದು ಆ ಮೇಲ್ಭಾಗ ಕಪ್ಪು ಭಾಗ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ತುರಿದಿಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ ರವೆ ಉಂಡೆಗೆ. ಈಗ ಇದು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸ್ಟವ್ ಆಫ್ ಮಾಡಿ ನಂತರ ಸಕ್ಕರೆ ಹಾಕೋಬೇಕು. ಸಕ್ಕರೆನ ಹಾಕಿ ಈಗ ಆ ಪಾತ್ರೆಯಲ್ಲಿರುವಂಥ ಬಿಸಿಗೇನೆ ನೀಟಾಗಿ ಸಕ್ಕರೆನೂ ಹಾಕಿ ಮಿಕ್ಸ್ ಮಾಡಿ, ಜೊತೆಗೆ ಏಲಕ್ಕಿ ಪುಡಿನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆನಲ್ಲಿದ್ದಾಗಲೇ ಸಕ್ಕರೆ ಹಾಕಬಾರ್ದು, ಏಕೆಂದರೆ ಸಕ್ಕರೆ ಬೇಗ ಕರಗ್ಬಿಡುತ್ತೆ, ಪಾಕ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ನೀಟಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬಿಟ್ಟು ಈಗ ಇದಕ್ಕೆ ಹಾಲನ್ನು ಹಾಕಿ ರವೆ ಉಂಡೆಯಾಗಿ ಅಂದರೆ ಉಂಡೆಗಳಾಗಿ ಮಾಡ್ಕೋಬೇಕು. ನಾನಿಲ್ಲಿ ಹಾಲು ಕಾಯೋದಕ್ಕೆ ಇಟ್ಟಿದ್ನಲ್ಲ, ಹಾಲು ಕೂಡ ಹಾರಿ ತಣ್ಣಗಾಗಿದೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳಾಗಿ ಮಾಡ್ಕೋಬೇಕು. ಹಾಲನ್ನ ಒಂದೇ ಸಲ ಪೂರ್ತಿ ಹಾಕಬಾರ್ದು, ನಮಗೆ ಉಂಡೆ ಹದಕ್ಕೆ ಬರಬೇಕು. ಆ ಹದಕ್ಕೆ ಬರೋವಷ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಹಾಲು ಹಾಕಿದ್ದೀನಿ, ನೋಡೋಣ. ನೋಡಿ, ಈಗಿನ್ನ ಉಂಡೆ ಬರ್ತಾ ಇಲ್ಲ ಇದು. ಈಗ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ಹಾಲನ್ನ. ಈಗ ನೀಟಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ನೋಡೋಣ. ನೋಡಿ, ಈಗ ಇವಾಗ ಉಂಡೆ ರೂಪಕ್ಕೆ ಬರ್ತಾ ಇದೆ. ಇಷ್ಟೇ. ಹಾಲು ನಮಗೆ ಯಾವ ಹದಕ್ಕೆ ಬೇಕು ನೋಡ್ಕೊಂಡು ಹಾಕೋಬೇಕು. ಸ್ವಲ್ಪ ಜಾಸ್ತಿನೇ ಕಾಯಿಸಿಟ್ಕೊಂಡಿದ್ದು ನಮ್ಗೆ ಎಷ್ಟು ಹದ ನೋಡಿಕೊಂಡು ಹಾಕ್ಕೊಂಡು ಉಂಡೆ ಕಟ್ಕೋಬೇಕು. ನೋಡಿ, ಉಂಡೆಗಳಾಗಿ ರೆಡಿ ಆದರೆ ಹಾಲು ಸಾಕಾಗುತ್ತೆ. ಈಗ ನೀಟಾಗಿ ನೀಟಾಗಿ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ಳೋಣ. ತುಂಬ ಸಿಂಪಲಾಗಿ ಮಾಡ್ಕೋಬೋದಂಥ ಒಂದು ಸ್ವೀಟ್ ಇದು. ಮಕ್ಳುಗಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾವು ಹೊರಗಡೆ ಬೇಕ್ರಿ ತಿಂಡಿಗಳು, ಜಂಕ್ ಫುಡ್ಗಳನ್ನ ಅಭ್ಯಾಸ ಮಾಡಿಸೋ ಬದಲು ಈ ರೀತಿ ಮನೇಲೇ ಯಾ ಯಾ ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ವೆರೈಟಿಯಾಗಿ ಆಗಿನ ಕಾಲದ ತಿಂಡಿಗಳನ್ನೇ ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ ಮತ್ತು ಅಭ್ಯಾಸ ಕೂಡ ಆಗ್ತಾರೆ. ನಾವೇ ಅಭ್ಯಾಸ ಮಾಡಿಸ್ಬೇಕು ಅವರಿಗೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.